Good morning, welcome to D D vlogs. ಇವತ್ತು ನಾವು ಹೊರಟಿರೋ ಪ್ಲೇಸ್ ಬಂದ್ಬಿಟ್ಟು ರಿಯಾದ್, ರಿಯಾದ್ ಸಿಟಿಗೆ ಹೊರಟಿದ್ದೇನೆ ತಬೂಕಿಂದ. ಬೆಳಗಿನ ಜಾವ ಏಳು ಗಂಟೆ ಇವಾಗ. ಸೊ ಇವತ್ತಿನ ವಿಶೇಷತೆ ಜರ್ನಿಯಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ತಿಳಿಸ್ತೇನೆ. ಓಕೆ, ಮಧ್ಯದಲ್ಲಿ ಕಾಫಿ ಕುಡ್ಕೊಂಡು ಹೊರಟಿದ್ದೇನೆ. ಓಕೆ, ನೋಡಿ ಸನ್ರೈಸ್ ಆಗ್ತಾ ಇರೋದು, ವ್ಯೂ ಹೇಗಿದೆ ಅಂತ. ಊರಲ್ಲಿ ಬೇಗ ಎದ್ದವರಿಗೆಲ್ಲ ನೋಡ್ಬೋದು ಸನ್ರೈಸ್, ಇಲ್ಲಾಂದ್ರೆ ಸನ್ಸೆಟ್ ಮಾತ್ರ ತೋರೋದು. ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಏಳುವರಿಗೆಲ್ಲ ಸನ್ರೈಸ್ ತೋರಲ್ಲ. ತುಂಬಾ ಜನ ಸನ್ರೈಸ್ ನೋಡದೆ ಎಷ್ಟೋ ವರ್ಷ ಆಗಿರ್ಬೇಕಲ್ಲ. ನಾನು ಬೇಗ ಎದ್ದಿದ್ರಿಂದ ಹೇಳ್ತಾ ಇಲ್ಲ, ಇವನೇನಪ್ಪ ಡೈಲಿ ಬೇಗ ಹೇಳೋನು ಅದಕ್ಕೆ ಹೇಳ್ತಾ ಇದ್ದಾನೆ ಅಂತಲ್ಲ. ಹೀಗೆ ಹೇಳಿದ್ದು ಒಂದು ತಮಾಷೆಗೆ, ಸೀರಿಯಸ್ ಆಗಿ ಯಾರು ತಗೊಳ್ಬೇಡಿ ಆಯ್ತಾ. ಬೆಳಿಗ್ಗೆ ಕ್ಯಾಪಚಿನೋ ಕುಡ್ಕೊಂಡು ಈ ಚಳಿಯಲ್ಲಿ ಹೋಗುವಾಗ ಒಂದು ಫೀಲೇ ಬೇರೆ. ಜಾಸ್ತಿ ಇಲ್ಲ ಇಲ್ಲಿ, ಒಂದು ಸಿಕ್ಸ್ ಡಿಗ್ರಿ ಚಳಿ ಇದೆ. ನೋಡಿ ಹೇಗಿದೆ ವ್ಯೂ. ನಾನು ಈ ಕಡೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದು ಪ್ಲೇಸ್ ನೋಡಿದೆ, ಈ ಕುದುರೆ ಒಂಟೆ ರೇಸ್ ಎಲ್ಲ ಆಗುತ್ತಲ್ಲ, ತೋರಿಸ್ತೇನೆ ನೋಡಿ. ನೋಡಿ ಒಂಟೆ ಒಂಟೆಗಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಕುದುರೆ ರೇಸ್, ಒಂಟೆ ರೇಸ್ ಆಗೋ ಟ್ರ್ಯಾಕ್ ಇದು. ತುಂಬಾ ಸಲ ಇದೇ ರೋಡಲ್ಲಿ ಹೋಗಿದ್ದೇನೆ, ನೋಡ್ತಾ ಹೋಗಿದ್ದೇನೆ. ಯಾವಾಗಾದ್ರೂ ವಿಡಿಯೋ ಮಾಡ್ತಾ ಇದ್ದೇನಲ್ಲ ಯೂಟ್ಯೂಬಿಗೆ, ಸೊ ನಿಮಗೂ ತೋರ್ಸೋಣ ಅಂತ ಈ ಕಡೆ ಬಂದು ವಿಡಿಯೋ ಮಾಡ್ತಾ ಇದು ಒಂಟೆ ರೇಸ್ ಪ್ರಾಕ್ಟೀಸ್ ಟೈಮ್ ಇರಬೇಕು ಮಾರ್ನಿಂಗ್. ನಾಳೆ ಫ್ರೈಡೆ ಅಲ್ಲ, ಫ್ರೈಡೆ ಎವ್ರಿ ಫ್ರೈಡೆ ಇಲ್ಲಿ ಇದು ಆಗ್ತಾ ಇರ್ತದೆ. ಒಬ್ಬ ಆರು ಒಂಟೆಗಳನ್ನು ಒಬ್ಬನೇ ಎಳ್ಕೊಂಡು ಹೋಗ್ತಿದ್ದಾನೆ. ಚಳಿಯಲ್ಲಿ ನಿಲ್ಲಕ್ಕೂ ಆಗ್ತಾ ಇಲ್ಲ, ಅಷ್ಟು ಚಳಿ ಇದೆ ಈ ಪ್ಲೇಸ್. ಇಲ್ಲೇನು ಅಷ್ಟು ರಿಸ್ಟ್ರಿಕ್ಷನ್ ಏನು ಇಲ್ಲ. ಊರಲ್ಲೆಲ್ಲ ಈ ಈ ಟೈಪಲ್ಲೆಲ್ಲ ಇದ್ರೆ ಒಳಗಡೆ ಬಿಡಲ್ಲ, ಇಲ್ಲೆಲ್ಲ ಓಪನ್. ಆ ಕಡೆ ಎಲ್ಲ ಕುದುರೆ ಎಲ್ಲ ಇದೆ, ಅಲ್ಲಿ ತುಂಬಾ ದೂರ ಇದೆ. ಬಿಸಿಲು ಕೂಡ ಹೊಡಿತಾ ಇದೆ ಅಲ್ಲ, ಕ್ಲಿಯರ್ ಆಗಿ ತೋರ್ತಾ ಇಲ್ಲ ನಿಮ್ಗೆ. ಇವಾಗ ತೋರ್ತಿರ್ಬೇಕಲ್ಲ ದೂರದಿಂದ. ಒಂಟೆ ಓಡೋ ಸ್ಪೀಡ್ ನೋಡಿದ್ರೆ ಇಲ್ಲ, ತುಂಬಾ ಸ್ಪೀಡ್ ಓಡುತ್ತೆ ಒಂಟೆ ಕೂಡ. ಇಲ್ಲಿ ಸೌದಿಗಳಿಗೆ ಒಂಟೆ, ಕುದುರೆ ಇದ್ರದ್ದೆಲ್ಲ ಕ್ರೇಜ್ ತುಂಬಾ ಜಾಸ್ತಿ ಈ ಕಡೆ ಎಸ್ಪೆಷಲಿ. ಮತ್ತೆ ಆ ಕಡೆನೂ ಇದ್ದಾರೆ ಈ ಜುಬೇಲ್ ದಮಾಮಲ್ಲಿ. ನಮ್ ಫ್ರೆಂಡ್ಸು, ನಮ್ ಭಾವ, ಕಸಿನ್ಸ್ ಎಲ್ಲ ತುಂಬಾ ಜನ ಹೋಗಿದ್ದಾರೆ. ನಂಗೆ ಕೂಡ ಕ್ರೇಜ್, ಮತ್ತೆ ಇದುವರೆಗೆ ನಂಗೆ ಸಿಗ್ಲಿಲ್ಲ ಅಲ್ಲಿ ಹೋಗಿ. ತುಂಬಾ ಸಲ ಹೋಗಿದ್ದೇನೆ, ಮಿಸ್ ಮಾಡಿಕೊಂಡಿದ್ದೇನೆ. ಸೊ ಅವರೆಲ್ಲ ತುಂಬಾ ಇದ್ ಮಾಡಿದ್ದಾರೆ, ಹಾರ್ಸ್ ರೈಡಿಂಗ್ ಎಲ್ಲ ಮಾಡಿದ್ದಾರೆ ಫ್ರೀ ಅಲ್ಲೇ. ಇನ್ನೊಬ್ಬ ಇವಾಗ ಲಿಫ್ಟ್ ಕೇಳಿದ, ನಾನು ನಿಲ್ಸ್ಲಿಲ್ಲ. ಸೊ ಯಾಕಂದ್ರೆ ಎಸ್ಪೆಷಲಿ ಸೌದಿ ಅರೇಬಿಯಾದಲ್ಲಿ ಯಾರು ಕೂಡ ಲಿಫ್ಟ್ ಕೇಳಿದ್ರೆ ಕೊಡ್ಬೇಡಿ. ಊರಲ್ಲಾದ್ರೆ ಓಕೆ, ಪರವಾಗಿಲ್ಲ. ಇಲ್ಲಿ ಬರೋನ್ ಹತ್ರ ಏನೆಲ್ಲ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಇವಾಗ ಎಲ್ಲಾ ಕಡೆ ಚೆಕ್ ಪಾಯಿಂಟ್ ಇದೆ, ಎಲ್ಲಾ ಕಡೆ ಚೆಕಿಂಗ್ ನಡೀತಾ ಇದೆ. ಇವಾಗ ನನ್ ಗಾಡಿ, ಸೊ ನಾನು ಮತ್ತೊಬ್ಬನ್ನ ಕೂರ್ಸ್ಬೇಕಂದ್ರೆ ಅವ್ನ್ ನನ್ ಕಂಪ್ನಿ ಅವನೇ ಆಗಿರ್ಬೇಕು. ಇಲ್ಲ ಅಂದ್ರೆ ಬೇರೆ ಕಂಪ್ನಿಯವನ ಆಗಿದ್ರೆ ಅದಕ್ಕೆ ಅದಕ್ಕಾದ ಲೆಟರ್ ಕೂಡ ಬೇಕು. ಇಲ್ಲ ಅಂದ್ರೆ ನನಗೂ ಫೈನು, ಅವನಿಗೂ ಫೈನು. ಅದಲ್ದೆ ಅವನ ಹತ್ರ ಬೇರೆ ಏನಾದ್ರೂ ಟ್ಯಾಬ್ಲೆಟ್ಸ್ ಏನಿದೆ ನಾವು ನೋಡಲ್ಲ. ಲಿಫ್ಟ್ ಕೇಳಿದಂತ ಕೊಡ್ತೇವೆ, ಲಿಫ್ಟ್ ಕೇಳಿದ್ದಂತ ಕೊಟ್ರೆ ಸೊ ಅವನ ಹತ್ರ ಏನಾದ್ರೂ ಇದ್ರೆ ಚೆಕ್ ಪಾಯಿಂಟ್ ಅಲ್ಲಿ ಹಿಡಿದ್ರೆ ಇಬ್ರು ಜೈಲಿಗೆ. ಅವ್ರು ಕೇಳಲ್ಲ, ನಾ ಲಿಫ್ಟ್ ಕೊಟ್ಟಿದ್ದೇನೆ ಅಂತ. ಯಾ ನೀ ಯಾಕೆ ಕೊಟ್ಟಿದ್ಯಾ, ಕರ್ಕೊಂಡ್ ಬಂದಿರೋದೇ ನನ್ ತಪ್ಪು.
ಸೊ ಬಿ ಕೇರ್ಫುಲ್ ಆಗಿರಿ ಸೌದಿ ಅರೇಬಿಯಾದಲ್ಲಿರೋದು ಎಸ್ಪೆಷಲಿ. ಓಕೆ, ನನ್ನ ಫ್ರೆಂಡ್ ಕೂಡ ಲಾಸ್ಟ್ ಟೈಮು ತಬುಕ್ಕಿಂದ ಒಂದು ಫ್ಯಾಮಿಲಿ ಯಾರೋ ಬಂದಿದ್ದಾರಂತ ಮದೀನ ಕಡೆ ಹೊರಟಿದ್ದ. ಫ್ರೆಂಡ್ಸು ಕಸಿನ್ಸ್ ನಾಲ್ಕು ಜನ ಒಂದೇ ಕಾರಲ್ಲಿ ಹೊರಟಿದ್ದು. ಇಲ್ಲೇ ಇದೇ ಲಾಸ್ಟ್ ಚೆಕ್ ಪಾಯಿಂಟ್ ಅಲ್ಲಿ ನೈಟ್ ಡೇ ಏನು ಅಷ್ಟು ಚೆಕಿಂಗ್ ಇಲ್ಲ, ನೈಟ್ ಚೆಕಿಂಗ್ ಮಾಡ್ತಾ. ಸೊ ಅವನ ಹತ್ರ ಇರೋರೆಲ್ಲ ಇಲ್ಲಿದು ಇಕಾಮ ಹೇಳ್ತೇವೆ ನಾವು, ರೆಸಿಡೆನ್ಸ್ ಇದು ಎಲ್ಲ ಬೇರೆ ಬೇರೆ ಅಂಡರ್ ಕಫೀಲ್ ಅಲ್ಲಿ ಇರೋದು. ಕಫೀಲ್ ಅಂದ್ರೆ ಗೊತ್ತಿದೆ, ಬೇರೆ ಬೇರೆ ಕಂಪ್ನಿ ಅಂಡರ್ ಅಲ್ಲಿ ಇರೋದು. ಸೊ ಎಲ್ಲರಿಗೆ ಫೈವ್ ಹಂಡ್ರೆಡ್ ರಿಯಲ್ ಫೈನ್ ಬಂತು. ಇವನು ಹೇಳಿದಾನೆ, ಸೊ ನಾವು ಎಲ್ಲ ಒಂದೇ ಫ್ಯಾಮಿಲಿ ಅವರು ಅಂತ. ಅವನ್ ಇಲ್ಲಿನ ಪೊಲೀಸ್ ಹೇಳ್ತಿದ್ದಾನೆ, ಇದು ನ್ಯೂ ರೂಲ್ಸು, ನೀವು ಒಂದೇ ಫ್ಯಾಮಿಲಿ ಆಗಿರಿ, ನಾಲ್ಕು ಕಾರಲ್ಲಿ ಬೇಕಾದ್ರೆ ಹೋಗಿ, ನನ್ನ ಡ್ಯೂಟಿ ಏನಿದೆ ನಾನು ಮಾಡ್ತಿದ್ದೇನೆ ಅಷ್ಟೇ, ಇನ್ನು ಹೊಡಿಯಲ್ಲ ಬಡಿಯಲ್ಲ ಏನಿಲ್ಲ, ಫೈನ್ ಕಟ್ಟಿ ಕಟ್ಟಿ ಸಾಯ್ಬೇಕಷ್ಟೇ, ಬೇರೆ ಏನು ಆಗಲ್ಲ, ಏನು ಮಾಡಲ್ಲ, ಯಾರಿಗೂ ಹೊಡೆಯಲ್ಲ ಇಲ್ಲಿ, ನೀವು ಹೋಗುವವರೆಗೆ ಫೈನ್ ಕಟ್ಟು ಅಷ್ಟೇ. ಇವತ್ತು ಟ್ವೆಂಟೀತ್ ಫೆಬ್ರವರಿ. ಊರಲ್ಲಿ ನನ್ನ ಸಿಸ್ಟರ್ ಇದು ಶ್ರೀಮಂತ್ ನಡೀತಿದೆ, ಫಂಕ್ಷನ್ ನಡೀತಿದೆ. ಸಿಕ್ಸ್ ಇಯರ್ ಆಗಿದೆ ಸೌದಿ ಅರೇಬಿಯಾದಲ್ಲಿ. ಯಾವ್ದಾದ್ರು ಒಂದು ಫಂಕ್ಷನ್ ಅಟೆಂಡ್ ಮಾಡ್ಬೇಕಂತ ಎಲ್ಲರಿಗೂ ತುಂಬಾ ಆಸೆ ಇರುತ್ತೆ. ಬಟ್ ನನ್ಗೆ ಅದ್ರಗಿಂತ ತುಂಬಾ ಯಾವ ಒಂದ್ ಸಿಗುತ್ತೆ, ಇವತ್ತು ಸಿಗುತ್ತೆ, ನಾಳೆ ಸಿಗುತ್ತೆ, ಯಾವ್ದಾದ್ರು ಒಂದು ಅಟೆಂಡ್ ಮಾಡ್ಬೇಕಂತ. ಬಟ್ ಟೈಮ್ ಯಾವ್ದು ಬರ್ಲಿಲ್ಲ ಇದುವರೆಗೆ. ಬೇಜಾರಾಗುತ್ತೆ, ಏನ್ ಮಾಡಕ್ಕಾಗಲ್ಲ, ಸಿಚುವೇಶನ್ ಸಿಚುವೇಶನ್ ಇದೆ ಅಲ್ಲ, ಈ ಮಿಡಲ್ ಕ್ಲಾಸ್ ಅವ್ರದ್ದು ಲೈಫು ಹೀಗೆ ಅಳ್ಕೊಂಡು ಹೋಗ್ತದೆ. ಆ, ತುಂಬಾ ತುಂಬಾ ಫಂಕ್ಷನ್ ಮಿಸ್ ಮಾಡಿದ್ದೇನೆ ಸಿಕ್ಸ್ ಇಯರ್ ಅಲ್ಲಿ. ಒಂದು ನಾನು ಒಬ್ಬನೇ ಮಗ, three sister, so more than seven function. ಕೊರೋನಾದಲ್ಲಿ start ಆದ ಫಂಕ್ಷನ್ ಇದುವರೆಗೂ ಸಿಕ್ಸ್ ಇಯರ್ ಆಗ್ತಾ ಬಂತು. ಎಲ್ಲ ಫಂಕ್ಷನ್ ಮಿಸ್ ಆಗಿದೆ ಆಲ್ಮೋಸ್ಟ್. ಸೊ ಕಮಿಟ್ಮೆಂಟ್ಸ್, ಸ್ಯಾಕ್ರಿಫೈಸ್, ಎಷ್ಟು ಜನ ಸ್ಯಾಕ್ರಿಫೈಸ್ ಮಾಡಿದ್ದೀರ ಗೊತ್ತಿಲ್ಲ. ಆ, ಇಷ್ಟು ಲಾಂಗು ನಿಂತಿರೋದು ನಮ್ಮ ಫ್ಯಾಮಿಲಿಯಲ್ಲೇ. ನನ್ನ ಮತ್ತೊಬ್ಬ ಕಸಿನ್ ಇದ್ದಾನೆ, ಅವನು more than five five year ಏನೋ, four and half five year ಏನೋ ಇದ್ದ. ಸೊ ಅವನ್ ರೆಕಾರ್ಡ್ ಬ್ರೇಕ್ ಮಾಡಿ ಬಂದಿದ್ದೀರ ಅಷ್ಟೇ. ರೆಕಾರ್ಡ್ ಬ್ರೇಕ್ ಮಾಡ್ಲಿಕ್ಕಲ್ಲ, ನಾನು ಇವತ್ತು ಹೋಗ್ಬೇಕು ನಾಳೆ ಹೋಗ್ಬೇಕಂತ ಅನ್ಕೊಂಡೇ ನಿಂತಿದ್ದೇನೆ. ಬಟ್ ಇವತ್ತು ನಾಳೆ ನಾಳೆ ಅಂತ ನಾಳೆನೇ ಹೋಗ್ತಾ ಇದೆ. ಇವತ್ತು ವೀಕ್ ಅಂದ್ರೆ ಇಲ್ವಾ, ಸೆಕೆಂಡ್ ತರ ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ.
ಫ್ರೈಡೇ ಟು ನಮ್ಗೆ ವೀಕೆಂಡ್ ಅಂದ್ರೆ ಫ್ರೈಡೇ, ವೀಕೆಂಡ್ ಬರೋದೇ ಗೊತ್ತಾಗಲ್ಲ. ನಿನ್ನೆ ವೀಕೆಂಡ್ ಆದಂಗಿದೆ ನಮ್ಗೆ ಫೀಲ್ ಆಗ್ತಾ ಇದೆ ಅಷ್ಟೇ, ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದೆ ದಿನ ಕೂಡ. ಸೊ ನನ್ಗೆ ಬಿಲೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಾನ್ ಬಂದು ಸಿಕ್ಸ್ ಇಯರ್ ಆಗಿದೆ ಅಂತ. ಸೊ ಸಿಕ್ಸ್ ಇಯರ್ ಆಗ್ತಾ ಬಂತು. ಸಿಕ್ಸ್ ಇಯರ್ ಅಂದ್ರೆ ಇವಾಗ ಜೂನ್ ಟ್ವೆಂಟಿತ್ಗೆ ಏನೋ ಸಿಕ್ಸ್ ಇಯರ್ ಆಗುತ್ತೆ. ಸೊ ನಾ ಇವಾಗ ಸೌದಿಗೆ ಬಂದು ನನ್ನ ಫ್ಯಾಮಿಲಿಯಲ್ಲಿ ಎಷ್ಟೋ ಮಕ್ಕಳಿಂದ ನಾನು ನೋಡ್ಲಿಲ್ಲ ಇದುವರೆಗೂ. ಅವರೆಲ್ಲ ಇವಾಗ ತುಂಬಾ ಫೋಟೋಸ್ ಅಲ್ಲೆಲ್ಲ ನೋಡ್ತಿದ್ದೇನಲ್ಲ, ತುಂಬಾ ದೊಡ್ಡವರಾಗಿದ್ದಾರೆ. ಇವನ್ ನನ್ನ ಸಿಸ್ಟರ್ ಮಗನ್ ಕೂಡ ನೋಡ್ಲಿಲ್ಲ. ಅಂದ್ರೆ ಅವನಿಗೆ ಇವಾಗ ಟೂ ಇಯರ್ ಆಗ್ತಾ ಬಂತು. ದೊಡ್ಡ ಸಿಸ್ಟರ್ ಇದು, ದೊಡ್ಡ ಯಂಗ್ ದೊಡ್ಡ ಸಿಸ್ಟರ್ ಇದು ಮಗ ಕೂಡ ಅಷ್ಟೇ. ನಾನೇ ದೊಡ್ಡವನು, ತ್ರೀ ಸಿಸ್ಟರ್ ಇರೋದು, ಯಂಗರ್ ಸಿಸ್ಟರ್. ಓಕೆ, ಬಟ್ ಇದೇ ಫೋನಲ್ಲೇ ಮಾತಾಡ್ಕೊಂಡು ಅವರು ಚಿಕ್ಕವರು ಇರ್ತಾರಲ್ಲ, ಒಂದು ಸಿಕ್ಸ್ ಮಂತ್ ಅವರಿಗೆ, ಒಂದು ಸಿಕ್ಸ್ ಟು ಏಟ್ ಮಂತ್ ಅವರಿಗೆ, ಅವಾಗ ಆಟ ಆಡ್ಸೋರು ಆ ಫೀಲೇ ಬೇರೆ ಇರುತ್ತೆ ರೀ. ಬಟ್ ಫೀಲ್ ಸಿಗ್ಲಿಲ್ಲ ನಂಗೆ, ತುಂಬಾ ಮಿಸ್ ಮಾಡ್ಕೊಂಡಿದ್ದೇನೆ. ಇದೇ ಸ್ಯಾಕ್ರಿಫೈಸ್, ಏನ್ ಮಾಡೋದು. ಎಷ್ಟು ಜನಕ್ಕೆ ಈ ತರ ಫೀಲ್ ಆಗಿದೆ ಅಂತ ಗೊತ್ತಿಲ್ಲ, ಆಗಿದ್ದವ್ರು ಕಮೆಂಟ್ ಮಾಡಿ. ಓಕೆ, ಸೊ ತುಂಬಾ ಜನಕ್ಕೆ ಆಗಿರ್ಬೇಕು. ಗಲ್ಫ್ ಕಂಟ್ರಿಯಲ್ಲಿ ಇರೋದು, not only Saudi, ತುಂಬಾ ಜಿ ಸಿ ಸಿ ಅಲ್ಲಿ ತುಂಬಾ ಜನ ಇದ್ದಾರೆ ಸ್ಯಾಕ್ರಿಫೈಸ್ ಮಾಡಿದವ್ರು ಎಲ್ಲ ವಿಷಯದಲ್ಲೂ. ಆದ್ರೆ ನಂತರ ಯಾರು ಸ್ಯಾಕ್ರಿಫೈಸ್ ಇಷ್ಟೆಲ್ಲ ಮಾಡಬೇಡಿ, ಸಿಕ್ಸ್ ಇಯರ್ ಎಲ್ಲ ನಿಂತ್ಕೊಂಡು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ರು. ಮತ್ತೆ ವಿಡಿಯೋ ನೋಡ್ದವರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ, ಅದು ಕೂಡ ಫಾಲೋ ಮಾಡಿ ಆಯ್ತಾ. ಸೊ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಗಾಡಿಯಲ್ಲಿ ತುಂಬಾ ಲಗೇಜ್ ಇದೆ, ಲಗೇಜ್ ಎಲ್ಲ ಗಾಡಿಯಲ್ಲೇ ಹಾಕೊಂಡು ಲಾಂಗ್ ಡ್ರೈವ್ ಹೋಗ್ತಾ ಇರ್ತೇನಲ್ಲ, ಸೊ ಅದಕ್ಕೆ ಲಗೇಜ್ ಎಲ್ಲ ಹಾಕೊಂಡು ಆ ಕಡೆ ಈ ಕಡೆ ರನ್ ಮಾಡ್ತಾ ಇರ್ತೇನೆ. ಸಮ್ಟೈಮ್ಸ್ ಗಾಡಿಯಲ್ಲೇ ಮಲಗ್ತೇನೆ, ಅದೊಂದು ಫೀಲು, ಅದು ಕೂಡ ತೋರಿಸ್ತೇನೆ ನಿಮ್ಗೆ. ಇವತ್ತಿನ ಈ ವಿಡಿಯೋ ಫುಲ್ಲಿ ಮಾತಲ್ಲೇ ಆಗ್ಬಿಟ್ಟಿದೆ. ಹೊರಗಡೆ ತೋರ್ಸೋಣ ಅಂದ್ರೆ ಇಲ್ಲಿ ಈ ದಾರಿಯಲ್ಲಿ ಇರೋದೇ ಮರುಭೂಮಿ, ಏನೂ ಇಲ್ಲ ಅಷ್ಟು ನೋಡಕ್ಕೆ. ಓಕೆ, ನಾ ಜಾಸ್ತಿ ಉದ್ದ ಮಾಡಲ್ಲ ವಿಡಿಯೋ ಕೂಡ. ಸೊ ಎಲ್ಲ ನೋಡ್ದವ್ರು ಇಷ್ಟ ಆದವ್ರು ಲೈಕ್ ಮಾಡಿ, ಯಾರು ಮಿಸ್ ಮಾಡಬೇಡಿ, ಸಪೋರ್ಟ್ ಮಾಡ್ತಾ ಇರಿ. ತುಂಬಾ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ಲಿಕ್ಕೆ ನಮ್ಗೆ ಕೂಡ, ಮತ್ತೆ ನೀವು ಮಾಡೋ ಸಬ್ಸ್ಕ್ರೈಬ್ ಇಂದ, ಲೈಕ್ ಇಂದ, ಕಮೆಂಟ್ ಇಂದ ನಮ್ಗೆ ಕೂಡ ಉತ್ಸಾಹ ಬರುತ್ತೆ. ಮತ್ ಪುನಃ ಚೆನ್ನಾಗಿರೋ ವಿಡಿಯೋ ಮಾಡ್ಬೇಕು, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೇಕಂತ.
ಫ್ಯಾಮಿಲಿಯಲ್ಲಾಗ್ಲಿ ಫ್ರೆಂಡ್ಸ್ ಅಲ್ಲಾಗ್ಲಿ ಹೊಸ ಸಬ್ಸ್ಕ್ರೈಬರ್ ಆಗಲಿ ಎಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಓಕೆ, ಚೆನ್ನಾಗಿರೋ ವಿಡಿಯೋ ಮಾಡ್ತೇನೆ. ಅಪ್ಡೇಟ್ ಆಗ್ತಾ ಹೋಗುತ್ತಲ್ಲ, ಬಂದವನು ಒಂದೇ ಸಲ ಒಳ್ಳೆ ವಿಡಿಯೋ ಮಾಡ್ಬೇಕು, ಒಳ್ಳೆ ಕಂಟೆಂಟ್ ಮಾಡ್ಬೇಕಂದ್ರೆ ಆಗಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್, ಇದೆಲ್ಲ ಒಂದು ಟ್ರಯಲ್ ಅಷ್ಟೇ ಕೂಡ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಚೆನ್ನಾಗಿರೋದು ಕಂಟೆಂಟ್ ಮಾಡ್ತಾ ಇರ್ತೇನೆ. ಫ್ರೀ ಟೈಮಲ್ಲಿ ನೋಡಿ ನೋಡಿ ಮಾಡ್ತಾ ಇರ್ತೇನೆ. ಸೊ ನನ್ ಕನ್ನಡ ಕೂಡ ಅಷ್ಟು ಫ್ಲೂಯೆಂಟ್ ಇಲ್ಲ. ಯಾರಿಗಾದ್ರೂ ನನ್ ಕನ್ನಡದಿಂದ ಏನಾದ್ರೂ ಬೇಜಾರಾಗಿದ್ರೆ ಸಾರಿ. ಯಾಕಂದ್ರೆ ತುಂಬಾ ವರ್ಷದ ನಂತರ ಮಾತಾಡ್ತೇನೆ ಸ್ವಲ್ಪ ಎಲ್ಲ, ಬಟ್ ಸಿಕ್ತವರಲ್ಲಿ ಕ್ಲೈಂಟ್ ಸಿಗ್ತಾರೆ ಕನ್ನಡದವರೆಲ್ಲ ಸ್ವಲ್ಪ ಜನ. ಮತ್ತೆ ನಮ್ ಕಸಿನ್ಸ್ ಹತ್ರ ಎಲ್ಲ ಸ್ವಲ್ಪ ಮಾತಾಡ್ತೇನೆ ಅಷ್ಟೇ. ಜಾಸ್ತಿ ಎಲ್ಲ ಸಿಗಲ್ಲ. ಜಾಸ್ತಿ ಅಂದ್ರೆ ಮೂವೀಸ್ ನೋಡೋದು, ಒಳ್ಳೆ ಮೂವೀಸ್ ಎಲ್ಲ ಬಂದ್ರೆ ನಮ್ಮ ಜಾಸ್ತಿ ನೋಡ್ತಾ ಜಾಸ್ತಿ ನೋಡೋದೇ ಕ- ಕನ್ನಡ ಅಂದ್ರೆ ನಮ್ಮ Yash movie, Puneeth sir movie ಆಗ್ಲಿ, ಹಳೆ ಮೂವೀಸ್ ಎಲ್ಲ ನಾನು ಜಾಸ್ತಿ ನೋಡ್ತೇನೆ. I like most Vishnuvardhan sir ಆಗ್ಲಿ, ನಮ್ಮ ತುಂಬಾ ಸ್ಟಾರ್ಸ್ ಇದ್ದಾರೆ ಅವರು, ಸುದೀಪ್ ಸರ್, ಎಲ್ಲ ಎಲ್ಲರ ಮೂವೀಸ್ ಜಾಸ್ತಿ ನೋಡ್ತೇನೆ ನಾನು. ಹೊಸ ಮೂವಿ ಕೂಡ ಒಳ್ಳೆ ಮೂವಿ ಏನಾದ್ರೂ ಬಂದ್ರು ಜಾಸ್ತಿ ನೋಡ್ತಾ ಇರ್ತೇನೆ. ಲ್ಯಾಂಗ್ವೇಜ್ ಅಲ್ಲಿ ನಂಗೆ ಇಷ್ಟ ಆಗೋದು ಲ್ಯಾಂಗ್ವೇಜ್ ಕನ್ನಡನೇ, ಮಾತಾಡ್ಲಿಕ್ಕೆ ಖುಷಿ ಆಗೋದು. ನಾವು ಏನಾದ್ರೂ ಕನ್ನಡದವರಲ್ಲ, ಅದೇ ಹೆಮ್ಮೆ. ಓಕೆ, ಕನ್ನಡದವರಿಗೆ ಜಾಸ್ತಿ ಲ್ಯಾಂಗ್ವೇಜ್ ಕೂಡ ಬರೋದು. ಇವನ್ ಸುತ್ತಮುತ್ತ ಇರೋದು ಕೇರಳ ಆಗ್ಲಿ, ಆ, ತಮಿಳ್ನಾಡು ಕಡೆ, ಮಹಾರಾಷ್ಟ್ರ, ಆಂಧ್ರ. ಆಲ್ಮೋಸ್ಟ್ ನಂಗೆ ಆಲ್ಮೋಸ್ಟ್ ನೈನ್ ಲ್ಯಾಂಗ್ವೇಜ್ ವರೆಗೆ ಬರ್ತದೆ, ಇನ್ಕ್ಲೂಡ್ ಅರಬಿಕ್ ಎಲ್ಲ ಸೇರಿ ನೈನ್ ಲ್ಯಾಂಗ್ವೇಜ್ ಮಾತಾಡ್ತೇನೆ ಫ್ಲೂಯೆಂಟ್ ಅಲ್ಲಿ. ಸೊ ಅದು ಕೂಡ ಒಂದು ಖುಷಿ ಆಗ್ತದೆ. ಸೊ ಓಕೆ, ಈ ವಿಡಿಯೋ ಇಲ್ಲಿ ಕೂಡ ಲಾಸ್ಟ್ ಮಾಡ್ತೇನೆ, ಜಾಸ್ತಿ ಮಾತಾಡ್ತಾ ಎಳಿತಾ ಹೋಗಲ್ಲ. Okay, thank you, thank you for your support. Okay, bye, see you, stay tune in next video.